ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನಮಸ್ಕರಿಸಿ, ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕಮಲಕ್ಕೆ ನಮಸ್ಕರಿಸಿ, ನಮ್ಮ ಸಂಘದ ಅಧ್ಯಕ್ಷರು ಶ್ರೀಮಠದ ಭಕ್ತರು ಆಗಿರ್ತಕ್ಕಂಥ ಶ್ರೀಯುತ ರಘುನಾಥ ರೆಡ್ಡಿ ಅವರು ಮಹಾಸ್ವಾಮೀಜಿಯವರು ಸಾವಿರದ ಒಂಬ ಎರಡು ಸಾವಿರ ಆರರಲ್ಲಿ ಹೇಳ್ತಾ ಇದ್ರು. ಚಿಂತಾಮಣಿಯಲ್ಲಿ ಹಿಂಗೆ ಒಬ್ಬ ಲೀಡ್ರಿಗೆ ಹೇಳ್ತಾ ಇದ್ರು, ನಿಮ್ಮ ಸಮುದಾಯದ ಲೀಡ್ರಿಗೇನೆ, ಇಷ್ಟೆಲ್ಲ ಅಲ ಹುದ್ದೆಗಳನ್ನ ಅಲಂಕರಿಸಿದ್ರಿ ನೀವು, ಚಿಂತಾಮಣಿ ತಾಲೂಕಿಗೆ ಏನು ಮಾಡಿದ್ರಿ ಅಂತ ನೇರ ಕೇಳಿದ್ರು. ಅದೊಂದು ಹಂತ. ಆದರೆ ಈ ನೀವು ಇಷ್ಟು ವರ್ಷದಿಂದ ಮಾಡಿಲ್ಲ ಮಾಡಿಲ್ಲ ಅನ್ನೋದಕ್ಕಿಂತಲೂ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಭಕ್ತರು ಮಠನೂ ಬೆಳೆಸ್ಕೊಂಡಿದ್ದಾರೆ, ಸಂಘನೂ ಬೆಳೆಸ್ಕೊಂಡಿದ್ದಾರೆ. ಅಂದ್ರೆ ನಿಮಗೆಲ್ಲೋ ಒಂದು ಕಡೆ ನನ್ನ ಮಾತುಗಳು ಇವತ್ತು ನಿಮ್ಗೆ ಸ್ವಲ್ಪ ಕಠೋರ ಅನ್ಸುತ್ತೆ, ಆದರೂ ಬೇಜಾರು ಮಾಡ್ಕೋಬೇಡಿ. ನಿಮ್ಗಳಿಗೆಲ್ಲೋ ಒಂದು ಕಡೆ ಆಸಕ್ತಿ ಕಡಿಮೆ ಇದೆ. ಪೂಜ್ಯ ನಿರ್ಮಲಾ ಸ್ವಾಮೀಜಿಯವರೇ ಏನಾದರೂ ಮಾಡಬೇಕು ಹೇಳಿ ಕನಿಷ್ಠ ಒಂದು ಹದಿನೈದು ವರ್ಷದಿಂದ ಶ್ರಮ ಪಡ್ತಾ ಇದ್ದಾರೆ. ನೀವು ಯಾರೂ ಮುಂದಕ್ಕೆ ಬರ್ತಾ ಇಲ್ಲ. ನಾನು ಬಂದು ಹತ್ತು ವರ್ಷದಿಂದ ಬಂದು ಬಂದವರಿಗೆಲ್ಲ ಹೇಳೋದು, ಏನಾರು ಮಾಡ್ರಪ್ಪ ಏನಾರು ಮಾಡ್ರಪ್ಪ. ಸ್ವಾಮಿಗಳು ಎಲ್ಲಿಂದ ಮಾಡೋಕ್ಕಾಗುತ್ತೆ? ನೀವು ಸಪೋರ್ಟ್ ಮಾಡಿದ್ರೆ ಮಾಡ್ಬೋದು. ಚಿಕ್ಕ ಕೇಳಿ, ಪ್ರಕಾಶ್ ಅವರು ಹೇಳ್ತಾ ಇದ್ರು, ಅವ್ರ ಬಾಯಲ್ಲೇ ಹೇಳಿದ್ರು, ನಾವು ಯಾವ್ಯಾವ ರೀತಿ ಇದು ಮಾಡಿದ್ರು, ಸಿ ಬೈರೇಗೌಡರು ಯಾವ ರೀತಿ ಉಪಯೋಗಿಸ್ಕೊಂಡ್ರು ಚಿಕ್ಕಬಳ್ಳಾಪುರ ಇದಕ್ಕೆ. ಅಥವಾ ನೀವು ನಿಮಗೂ ಲೀಡರ್ಗಳಿದ್ದಾರೆ, ನಿಮ್ಮ ನೀವು ಲೀಡರ್ಗಳನ್ನ ಗೆಲ್ಸ್ ಕಳ್ಸಿದ್ರಿ, ನೀವು ಉಪಯೋಗಿಸ್ಕೊಂಡಲ್ಲ ಅಷ್ಟೇ. ನಿಮಗೆ ನಿಮಗೆ ಮೂಲತಃ ನಿಮ್ಗೆ ಆಸಕ್ತಿ ಇಲ್ಲ ಅಂತ ಅನಿಸುತ್ತೆ. ನಮಗೂ ನೋವಿದೆ, ಬೇಜಾರು ಮಾಡ್ಕೋಬೇಡಿ, ನಮಗೂ ನೋವಿದೆ. ಚಿನ್ ಇಡೀ ಎರಡೂ ಜಿಲ್ಲೆಗಳೆಲ್ಲ, ಇಡೀ ರಾಜ್ಯಾದ್ಯಂತ ಇವತ್ತು ರಾಷ್ಟ್ರದಾದ್ಯಂತ ಇವತ್ತು ಆದಿಚುಂಚನಗಿರಿ ಮಠದ ಒಂದು ಇದಿದೆ, ಏನದು ಅಸ್ತಿತ್ವ ಇದೆ, ಒಂದು ಸೇವೆ ನಡೀತಾ ಇದೆ. ಅದು ವಿದ್ಯಾಕ್ಷೇತ್ರದ ಇರ್ಬೋದು, ಎಲ್ಲ ಕ್ಷೇತ್ರದ ನಡೀತಾ ಇದೆ. ಚಿನ್ ಅದು ಎಕ್ಸೆಪ್ಟ್ ಚಿಂತಾಮಣಿ ತಾಲೂಕಲ್ಲಿ ಸಂಘದ್ದು ಇಲ್ಲ, ಮಠದ್ದು ಇಲ್ಲ. ಅದಕ್ಕೆ ನೀವು ಯಾವ ಹಂತದಲ್ಲಿದ್ದೀರಿ ಅಂತ ನೀವುಗಳು ಯೋಚನೆ ಮಾಡ್ಕೊಳ್ಳಿ ಫಸ್ಟು ಲೀಡರ್ಗಳು. ಸುಮ್ಮನೆ ಮಠವನ್ನು ನಾವೇ ಮಠದ ಸ್ವಾಮಿಗಳಾಗಿ ನಿರ್ಮಾಣ ಸ್ವಾಮೀಜಿ ಸಾಕಷ್ಟು ನಿಮ್ಮ ಎಲ್ಲ ನಿಮ್ಮ ಎಮ್ ಎಲ್ ಎ ಅವರುಗಳಿಗೆ ಪ್ರಸ್ತಾಪ ಮಾಡಿದ್ದಾರೆ, ಅಲ್ಲಪ್ಪ ಎಲ್ಲ ಕಡೆ ಆಗ್ತಾ ಇದೆ, ಅಲ್ಲೊಂದು ಜಾಗ ಮಾಡಿಕೊಡಿ ಹೇಳಿ, ಮಾಡಿಕೊಟ್ಟಿಲ್ಲ ಯಾರೂ. ನಿಮ್ಗಳಂಥ ಭಕ್ತರುಗಳ ಹತ್ರ ಪ್ರಸ್ತಾಪ ಮಾಡಿದ್ದಾರೆ, ಮಠದೇನು ವ್ಯವಸ್ಥೆ ಇಲ್ಲ, ಸಂಘದ ಏನು ವ್ಯವಸ್ಥೆ ಇಲ್ಲ, ಮಾಡ್ಕೊಳ್ಳಿ ಅಂತೇಳಿ. ನೀವು ಯಾರು ಮುಂದೆ ಬಂದಿಲ್ಲ ನೀವು. ಈಗ ಅದಕ್ಕಾಗಿ ಇವತ್ತು ಐದುನೂರು ಸಂಸ್ಥೆಗಳು ಹೆಚ್ಚಿಗೆ ಇವತ್ತು ಆದಿಚುಂಚನಗಿರಿ ಮಠದಿದೆ ನಿಮ್ಮ ಚಿಂತಾಮಣಿ ಹೊರತಾಗಿ. ಏನು ಹೇಳಿ, ಐದುನೂರಕ್ಕೆ ಹೆಚ್ಚಿಗೆ ರಾಜ್ಯದಾದ್ಯಂತ ರಾಷ್ಟ್ರದಾದ್ಯಂತ ಇವತ್ತು ಇವತ್ತು ಡೆಲ್ಲಿಯಲ್ಲಿದೆ, ತಮಿಳ್ನಾಡುಗಳಲ್ಲಿದ್ದಾವೆ, ಆಂಧ್ರದಲ್ಲಿದೆ, ಎಲ್ಲ ಕಡೆ ಇವತ್ತು ವಿದ್ಯಾಸಂಸ್ಥೆಗಳು ಅದು ನಿಮ್ಮ ಚಿಂತಾಮಣಿ ಬಿಟ್ಟು. ಅದು ನೀವು ನೀವು ಎಲ್ಲಿದ್ದೀರಿ, ನೀವು ಸಂಘ ಹೋಗಲಿ, ಮಠ ಬೇರೆ ಅಲ್ಲ, ಸಂಘ ಬೇರೆ ಅಲ್ಲ. ನೀವು ಮಠಕ್ಕೂ ಮಾಡ್ಕೊಂಡಿಲ್ಲ, ಸಂಘಕ್ಕೂ ಮಾಡ್ಕೊಂಡಿಲ್ಲ, ಎರಡೂ ಕಡೆ ನೀವು ವಿಫಲರಾಗಿದ್ರಿ.
ಆ ವಿಫಲತೆ ಅದಕ್ಕೆ ಹೊಣೆ ಯಾರು ಅಂದ್ರೆ ನೀವೇನೆ. ನೀವು ಒಗ್ಗಟ್ಟಾಗ್ತಾ ಇಲ್ಲ ಅಥವಾ ನಿಮಗೆಲ್ಲೋ ಒಂದು ಕಡೆ ಆಸಕ್ತಿ ಇಲ್ಲದೇ ಇರೋದ್ರಿಂದ ಇವತ್ತಿದಾಯ್ತು. ನಾನು ಅದಕ್ಕಾಗಿ ಬಿಲ್ಡಿಂಗ್ ಬಂದ ತಕ್ಷಣ ಹೇಳಿದೆ, ಮುಂದಿನ ದಿನಗಳಲ್ಲಿ ನೀವು ಸರಿಯಾದ ಒಂದು ಜಾಗವನ್ನು ಹೋಗಲಿ, ಬೇಡ ನಿಮಗೆ ನೀವು ಓಟ್ ಹಾಕಿದವರಿಂದ ಆಗಿಲ್ಲ ಕೆಲಸ, ನೀವೇ ಹಾಕಿ ಮಾಡಿ. ನೀವೇ ಒಬ್ಬೊಬ್ರು ನಮ್ಮವ್ರು ಬೇಜಾರು ಮಾಡ್ಕೋಬೇಡಿ. ಇಡೀ ರಾಜ್ಯಾದ್ಯಂತ ನಾನು ಹೇಳ್ತೇನೆ, ನಮ್ಮ ಒಕ್ಕಲಿಗರಲ್ಲಿ ದಿನಕ್ಕೆ ಐದುನೂರು ರೂಪಾಯಿ ಖರ್ಚು ಮಾಡೋರು ಇದ್ದಾನೆ, ಐದು ಸಾವಿರ ಖರ್ಚು ಮಾಡೋರು ಇದ್ದಾರೆ, ಐವತ್ತು ಸಾವಿರ ಖರ್ಚು ಮಾಡೋರು ಇದ್ದಾರೆ. ಅವ್ರ ವೈಯಕ್ತಿಕ ಜೀವನಕ್ಕೋಸ್ಕರ ಸ್ವಲ್ಪ ಸಮುದಾಯಕ್ಕೆ ಮಾಡಿ ಒಂದು ನೂರು ರೂಪಾಯಿ ನೀವು ಉಪಯೋಗಿಸ್ಕೊಳ್ಳಿ, ಹತ್ತು ರೂಪಾಯಿ ಸಮುದಾಯಕ್ಕೆ ಅಂತ ಮಾಡಿ, ನಿಮ್ಮ ಹೆಸರು ಇರುತ್ತೆ. ನಾಳೆ ನಿಮ್ಮ ಮುಂದಿನ ಪೀಳಿಗೆ ಏನಂತ ಹೇಳಿ ಹೋಗ್ತೀರಿ ನೀವು? ಏನಂತ ಹೇಳಕ್ ಸಾಧ್ಯ ಇದೆ ನಿಮ್ಮ ಹತ್ರ? ನಿಮ್ಮ ಮುಂದಿನ ಪೀಳಿಗೆ ಕೇಳ್ತಾರೆ, ಏನಪ್ಪ ಮಾಡಿದ್ಯಾ ಸಮಾಜಕ್ಕೆ ಅಂದ್ರೆ ಏನು ಹೇಳ್ತೀರಿ? ಏನು ಮಾಡಿಲ್ಲ ಮಗನೇ ಅನ್ಬೇಕಷ್ಟೇ ಅಲ್ವಾ? ಏನು ಮಾಡಿದಿರಿ? ಏನೂ ಇಲ್ಲ. ಏನೂ ಇಲ್ಲ ಅನ್ನೋದೇ ನಿಮ್ಮ ಕೀರ್ತಿ ಅಷ್ಟೇನೆ. ಅದಕ್ಕಾಗಿ ನಾನು ಖಾರವಾಗಿ ಮಾತಾಡ್ತೀನಿ, ಯಾರು ಅನ್ಯತಾ ಭಾವಿಸ್ಕೊಂಬೇಡಿ. ಇದು ನನ್ನ ನೋವು. ಇದು ನೀವು ಸಮುದಾಯದವ್ರು ಹಾಕೊಂಡು ನಮಗೆ ನೀವು ನೀವು ಸ್ಟ್ರಾಂಗ್ ಆಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅಂತ ನಾನೀಗ ಹೇಳ್ಕೊಂಬಂದೆ ಪ್ರಕಾಶನಿಗೆ. ಮಠದ್ದು ಅಂದ ತಕ್ಷಣ ನನ್ನ ಹೆಸರಲ್ಲೇ ನಿರ್ಮಾ ಮಂಗಳನಾಥ ಸ್ವಾಮಿ ಹೆಸರಲ್ಲೇ ನೀವು ಮಾಡ್ಕೊಡಲ್ಲ, ಅಥವಾ ನಿರ್ಮಲಾ ಸ್ವಾಮಿ ಹೆಸರಲ್ಲಿ ಇವತ್ತು ಮಠದ ಪ್ರಾಪರ್ಟಿಗಳಿಲ್ಲ. ಮಠದ ಪ್ರಾಪರ್ಟಿ ಇರೋದು ಸಮುದಾಯದ ಹೆಸರಲ್ಲಿ, ಅಂದ್ರೆ ಟ್ರಸ್ಟಲ್ಲಿ. ನೀವು ಮೂಲ. ನೀವು ನಿನ್ನ ಹೇಳಿದೆ, ಬಾಲಗಂಗಾಧರ ಸ್ವಾಮಿ ಇವತ್ತು ಐದುನೂರು ವಿದ್ಯಾಸಂಸ್ಥೆಗಳನ್ನು ಮಾಡಿ ಈಗ ಚಿಕ್ಕಬಳ್ಳಾಪುರದಲ್ಲೂ ಆಸ್ತಿ ಇದೆ, ಶಾಲಾ ಕಾಲೇಜುಗಳಿದೆ, ಹಾಸನದಲ್ಲೂ ಇದೆ, ಮೈಸೂರಲ್ಲೂ ಇದೆ, ಎಲ್ಲ ರಾಜ್ಯದಾದ್ಯಂತ ಇದೆ. ನಾ ಹೇಳಿದೆ ಪ್ರಕಾಶ್ ಅವರಿಗೆ, ಬಾಲಗಂಗಾಧರ ಸ್ವಾಮಿಗಳು ನಾನೇನೋ ಚಿಕ್ಕಬಳ್ಳಾಪುರದಲ್ಲಿ ಆಸ್ತಿ ಮಾಡಿದ್ದೀನಿ ಬನ್ನಿ ಹಾಸನದವರು ಅಂತ ಇಲ್ಲಿ ಬಿಟ್ಟು ಹೋಗಿಲ್ಲ ಯಾರನ್ನು ಅಲ್ವಾ? ನೀವು ಮಾಡಿದ್ರೆ ನಿಮ್ಮ ಆಸ್ತಿ ಆಗುತ್ತೆ, ಮಠದ ಆಸ್ತಿ ಆಗಲ್ಲ. ಮಠದಲ್ಲಿ ನಾವು ಕಾಯ್ಕೊಂಡಿದ್ದೀವಿ, ನಾವು ಸೇವೆ ಮಾಡ್ಕೊಂಡಿರೋ ಕಟ್ಟೆ ಬಿಟ್ಟರೆ ನನ್ನ ಹೆಸರಲ್ಲೂ ಜಮೀನಿಲ್ಲ, ನಿರ್ಮಲಾ ಸ್ವಾಮಿ ಹೆಸರಲ್ಲೂ ಜಮೀನಿಲ್ಲ. ಜಮೀನು ಇರ್ತಕ್ಕಂಥ ನಿಮ್ಮ ತಾಲೂಕಿಗೆ, ನಿಮ್ಮ ಜಿಲ್ಲೆಗೆ, ನಿಮ್ಮ ಇದಕ್ಕಾಗಿರುತ್ತೆ ಅದು. ನಾವು ಹಗಲು ರಾತ್ರಿ ನಿಮ್ಮ ನಿಮ್ಗೆ ಆಸ್ತಿಗಳಿದೆ, ನಿಮ್ಗೆ ಇದಿದೆ ಅಲ್ವಾ? ಅದು ನಮಗಿಲ್ಲ. ನಾವು ನಿಮ್ಮ ಜೊತೆ ನಿಮಗೆ ಮಾರ್ಗದರ್ಶನ ಮಾಡಿಕೊಂಡು, ನಿಮಗೆ ತಿಳುವಳಿಕೆಗಳು ಹೇಳ್ಕೊಂಡು, ನೀವು ದುಡ್ಕ ದುಡ್ಕ ಟೈಮ್ಗಳಲ್ಲಿ ದುಡುಕ್ಬೇಡಿ ಅಂತ ಹೇಳ್ಕೊಂಡು, ಸಂಘಟನೆ ಆಗೋ ಟೈಮಲ್ಲಿ ಸಂಘಟನೆ ಆಗಿ ಅಂತಕ್ಕಂಥ ಹೇಳ್ತಕ್ಕಂಥ ಒಂದು ಮಾರ್ಗದರ್ಶನ ಸ್ಥಾನದಲ್ಲಿದ್ದೇವೆ ಹೊರತು ನಾವು ಯಾವ್ದು ಆಸ್ತಿಯ ಓನರ್ಗಳಲ್ಲ ಅಲ್ವಾ? ಅದಕ್ಕಾಗಿ ಮಠ ಅಂದರೆ ಅದು ಭಕ್ತರದು, ಮಠ ಅಂದ್ರೆ ಸ್ವಾಮಿಗಳದಲ್ಲ. ನೀವು ಭಕ್ತರುಗಳು ಸ್ವಾಮಿಗಳ ಹತ್ರ ಬರಬೇಕು, ಭಕ್ತರುಗಳ ಮಠಕ್ಕೆ ಬರಬೇಕು. ಆವಾಗ ನಿಮ್ಮ ಸಮಸ್ಯೆಗಳ ನಿವಾರಣೆ ಆಗುತ್ತೆ. ನೀವು ಮಠಕ್ಕೆ ಬರುತ್ತೆ ಸ್ವಾಮಿಗಳ ಮಠ, ಸ್ವಾಮಿ ಸ್ವಾಮಿಗಳಿಗೆ ಯಾಕೆ ಮಠ? ಇವತ್ತು ನಿರ್ಮಲಾ ಸ್ವಾಮಿಯವರು ಇಲ್ಲಿ ಹನ್ನೆರಡು ವರ್ಷ ಇಲ್ಲಿದ್ದರು. ಇಲ್ಲಿಂದ ಸ್ವಾಮೀಜಿಯವ್ರು ನಮ್ಮ ಬಾಲಗಂಗಾಧರ ಸ್ವಾಮಿ ಇಲ್ಲಪ್ಪ ನಿನಗೆ ಚುಂಚನಗಿರಿ ಜವಾಬ್ದಾರಿ ತಗೋಬೇಕು ಅಂತ. ಅಂದ್ರೆ ಈಗ ಅವರು ವಿಶ್ವಕ್ಕೆ ಇದು ಅಂದರೆ ಒಟ್ಟಾರೆ ಮಠದ ವ್ಯವಸ್ಥೆಗೆ. ಈಗ ನಾನೆಲ್ಲ ಮಂಡ್ಯದಲ್ಲಿ ಸೇವೆ ಮಾಡ್ಕೊಂಡಿದ್ದೆ, ನನ್ನ ಇಲ್ಲಿ ಹಾಕಿದ್ರು. ನಾನಿಲ್ಲ ಮಂಡ್ಯ ಜಿಲ್ಲೆ ನಂದು ಅಂತ ನಾನು ಉಳ್ಕೊಂಡಿಲ್ಲ. ನಮ್ಮ ಬಾಲಗಂಗಾಧರ ಸ್ವಾಮಿ ಹೇಳಿದ್ರು, ಇಲ್ಲ ಮಂಡ್ಯಕ್ಕೆ ನಾವು ಬೇರೆಯವ್ರನ್ನ ಇದು ಮಾಡ್ತೇವೆ, ನೀವು ಅಲ್ಲಿ ಹೋಗಿ ಚಿಕ್ಕಬಳ್ಳಾಪುರಕ್ಕೆ ಅಂತ ಹೇಳಿದ್ರು. ಹಾಗೆ ನಮಗೆ ನಾವು ಶಾಶ್ವತ ಅಲ್ಲ ಮಠಕ್ಕೆ, ಶಾಶ್ವತ ನೀವು ಭಕ್ತರುಗಳು ಶಾಶ್ವತರು, ನೀವು ನಿಮ್ಮದು ಮಠ ಅದು. ಅದಕ್ಕೆ ನೀವು ಆ ಮಠದ ಮಠ ಮಾಡಬೇಕು ಅಂದ್ರೆ ನಾವು ಸ್ವಾಮಿಗಳು ಜೋಬ್ ನಮ್ಮ ಹತ್ರ ಇದಾವ ನೋಡಿ, ಎಲ್ಲ ಜೋಬ್ಗೆ ಬಿದ್ದು ನೋಡಿ, ಎಲ್ಲಾರು ಜೋಬ್ ಇದೆಯಾ? ಎಲ್ಲ ಜೋಬ್ಗೆ ಇಟ್ಕೊಂಡಾರ ನೀವು ಅಲ್ವಾ? ಯಾರು ನನ್ನ ಜೋಬ್ ಇದ್ರೆ ಹೇಳ್ರಪ್ಪ, ಸ್ವಾಮಿ ನಿಮ್ಮ ಹತ್ರ ಇದೆ ಎಲ್ಲ ನಿಮಗೆ ಕೊಡ್ತೇವೆ, ನೀವೇ ಇಟ್ಕೊಂಬಿಡಿ. ಜೋಬೆ ಇಟ್ಕೊಂಡಿಲ್ಲಲ್ಲ ಸ್ವಾಮಿ, ಜೋಬೆ ಇಲ್ಲ, ಜೋಬ್ ಇಟ್ ಬರೀ ನಿಮ್ಮ ಹೆಂಡ್ರ ನಿಮ್ಮ ಮಕ್ಳು ಸಾಕ್ರಪ್ಪ. ಸಾಕೋ ಜೊತೆ ಒಂದಿಷ್ಟು ಸಮುದಾಯದ ಬಗ್ಗೆ ನಿಮ್ಗೆ ಗಮನ ಇರಲಿ, ಸಮುದಾಯದ ಬಗ್ಗೆ ಒಂದಿಷ್ಟು ಕಾಳಜಿ ಇರಲಿ. ಇವತ್ತು ನಾವು ಸಿ ಬೈರೇಗೌಡರು ಯಾಕೆ ನೆನ್ಸ್ಕೊಂತೇವೆ? ಸಮುದಾಯದ ಬಗ್ಗೆ ನಿಂತರು. ಅಥವಾ ಇನ್ನು ನಮ್ಮ ಕೆಂಪೇಗೌಡರು ಯಾಕೆ ಜ್ಞಾಪಕ ಮಾಡ್ಕೊಂತೇವೆ? ಅಥವಾ ಬಾಲಗಂಗಾಧರ ಸ್ವಾಮಿ ಯಾಕೆ ಜ್ಞಾಪಕ ಮಾಡ್ಕೊಂತೇವೆ? ಅವ್ರು ಹೊರತಾಗಿ ಈಗ ಒಂದಿಷ್ಟು ಸಮುದಾಯಕ್ಕೆ ನಿಂತರು. ನಮ್ಮ ಸಮುದಾಯ, ನಮ್ಮ ಸಮಾಜ, ನಾವು ಆ ಸಮಾಜಕ್ಕೆ ಅನುಕೂಲ ಮಾಡಬೇಕು, ಆ ಸಮುದಾಯ ಸಮುದಾಯಕ್ಕೆ ಶಕ್ತಿ ಕೊಡಬೇಕು ಅಂತ ನಿಂತಿದ್ರಿಂದ ಇವತ್ತು ನಾವು ಬೈರೇಗೌಡರ ಹೆಸರು ಹೇಳ್ತೇವೆ, ಕೆಂಪೇಗೌಡರ ಹೆಸರು ಹೇಳ್ತೇವೆ, ಇನ್ನೊಬ್ಬರ ಹೆಸರು ಹೇಳ್ತೇವೆ. ಅವ್ರೇನು ಮಾಡದಿದ್ರೆ ಯಾಕೆ ಹೇಳ್ತಿದ್ದು ನಾವು? ಅದಕ್ಕೆ ಹೇಳೋದು, ಸತ್ತು ಬದುಕ್ಬೇಕಾ ಸತ್ತಂಗೆ ಬದುಕ್ಬೇಕಾ ಅಂತ. ಸತ್ತು ಬದುಕೋದು ಅಂತಂದ್ರೆ ನಾವೀಗಿದೇವೀಗ, ನಾವು ನಮ್ಮ ಶರೀರ ಹೋದ್ಮೇಲೆ ನಮ್ಮ ನೆನಪು ಮಾಡ್ಕೊಂತಾರೆ ಅಂದ್ರೆ, ನಮ್ಮ ಶರೀರ ಇಲ್ಲದೆ ಹೋದ್ರು ಕೂಡ, ನಾವು ಇಲ್ಲದೆ ಹೋದ್ರು ಕೂಡ ನಮ್ಮ ನೆನ್ಪು ನೆನಪು ಮಾಡ್ಕೊಂತಾರೆ ಅಂದ್ರೆ ಅವಾಗ ನಮ್ಮ ಸೇವೆ ಇದೆ ಅಂತ ಅರ್ಥ. ಸತ್ತಂಗೆ ಬದುಕೋದು ಅಂದ್ರೆ ನಾವು ಇರ್ತೇವೆ, ಅಯ್ಯೋ ಇವನಪ್ಪ ಏನಕ್ಕೆ ಬದುಕೊಂಡಿದ್ದಾನೋ ಅಂತ ಅನ್ಸುತ್ತೆ ಅಲ್ವಾ? ಆ ಥರ ಬದುಕಬಾರ್ದು ಯಾರು. ನಾವು ಹೋದ್ರೂ ಕೂಡ ಇಂಥ ಪುಣ್ಯಾತ್ಮ ಇದ್ನಪ್ಪ, ಆ ಪುಣ್ಯಾತ್ಮ ಇರೋದ್ರಿಂದ ಇವತ್ತಿಷ್ಟೆಲ್ಲ ಆಯ್ತಪ್ಪ ಅಂತ ಅನ್ಬೇಕು. ಅದಕ್ಕೆ ಆ ಮರ್ತಲ್ಲಿ ಚಿಂತಾಮಣಿಯಲ್ಲಿ ಇರ್ಬೋದು ಸ್ವಲ್ಪ ಹಳ್ಳಿಗಳಲ್ಲಿ ಬಡತನ, ನಾನು ನಮ್ಮವ್ರು ಎಲ್ಲಿ ಹೋದ್ರು ಕೂಡ ಬಡತನ ಇದೆ, ಕಷ್ಟ ಇದೆ, ನಂಗೆ ಅರ್ಥ ಆಗುತ್ತೆ. ಆದರೆ ನಾನು ಎಲ್ಲ ಕೇಳ್ಪಟ್ಟಿದ್ದು ಪ್ರಕಾಶನ, ಚಿಂತಾಮಣಿ ತಾಲೂಕು ಕಮರ್ಷಿಯಲ್ಲಿಗೆ ಒಳ್ಳೆ ದುಡ್ಡಿರ್ತಕ್ಕಂಥ ಏರಿಯಾ ನಮ್ಮ ಇಡೀ ತಾಲೂಕಿಗೆ, ಇಡೀ ಜಿಲ್ಲೆಗೆ ಯಾವ್ದಾದ್ರು ಚಿಂತಾಮಣಿ ಅಂತ ಹೇಳ್ತಾರೆ.